Hi hello friends welcome back to my channel ಇವತ್ತಿನ ವಿಡಿಯೋನಲ್ಲಿ ಸಿಲ್ವರ್ ಪೆಂಡೆಂಟ್ ಡಿಸೈನ್ಸ್ ನೋಡೋಣ ಮೊದಲನೇದಾಗಿ ನಾವು ನೋಡ್ತಾ ಇರೋದು ಸ್ಮಾಲ್ ಲಕ್ಷ್ಮೀನಾಗರ ಪೆಂಡೆಂಟ್ ಡಿಸೈನು ಇದು ಬ್ಲ್ಯಾಕ್ ಆಕ್ಸಿಡೈಸ್ಡ್ ಪಾಲಿಶ್ ಅಲ್ಲಿ ಬರುತ್ತೆ ನಿಮಗೆ ಇದನ್ನ ನೀವು ಕ್ರಿಸ್ಟಲ್ ಬೀಡ್ ಸರಗಳಿಗೆ ಹಾಗೇನೆ ಥ್ರೆಡ್ ಅಲ್ಲಿ ಮಾಡಿರುವಂತಹ ಜೋಮಲ ಗುಂಡಿನ ನೆಕ್ಲೆಸ್ಗೆ ಹಾಕೋಬಹುದು ಮತ್ತೊಂದು ಲಕ್ಷ್ಮಿ ಪೆಂಡೆಂಟ್ ಡಿಸೈನು ಪೆಂಡೆಂಟ್ ಕೆಳಗೆ ಲೀಫ್ ಶೇಪ್ ಅಲ್ಲಿ ರೂಬಿ ಸ್ಟೋನ್ಸ್ ಅನ್ನ ಹಾಕಿದ್ದಾರೆ ಹಾಗೇನೆ ಪಿಂಕ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ನ ಕೊಟ್ಟಿರುವಂತದ್ದು ಈ ತರ ಪೆಂಡೆಂಟ್ಸ್ ನ ಈ ರೀತಿಯ ವ್ಯಾಕ್ಸ್ ಗುಂಡಿನ ಸರಗಳಿಗೆ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನೆಕ್ಸ್ಟ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಸ್ಟೋನ್ ಅಲ್ಲಿ ಮಾಡಿರುವಂತಹ ಪೆಂಡೆಂಟ್ ಡಿಸೈನು ಪೆಂಡೆಂಟ್ ಅಲ್ಲಿ ಫ್ಲವರ್ ಪ್ಯಾಟರ್ನ್ ಡಿಸೈನ್ ಬರುತ್ತೆ ಇದರಲ್ಲಿ ವೈಟ್ ಹಾಗೇನೆ ಗ್ರೀನ್ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ ಅಂಡ್ ಕೆಳಗೆ ಗೋಲ್ಡ್ ಬಾಲ್ ಹ್ಯಾಂಗಿಂಗ್ಸ್ ಕೂಡ ನೀವು ನೋಡಬಹುದು ಈ ಒಂದು ಪೆಂಡೆಂಟ್ ನ ನೀವು ಈ ತರ ಕಂಟಿ ನೆಕ್ಲೆಸ್ ಅಥವಾ ಪದಕ ಚೈನ್ ನೆಕ್ಲೆಸ್ಗೂ ಕೂಡ ಹಾಕೋಬಹುದು ಮತ್ತೊಂದು ಲಕ್ಷ್ಮಿ ವಿತ್ ಪಿಕಾಕ್ ಡಿಸೈನ್ ಪೆಂಡೆಂಟ್ ನೋಡ್ತಾ ಇದ್ದೀರಾ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಡಿಸೈನ್ ಅಂತೂ ಇದೆಲ್ಲ ನಿಮಗೆ ತುಂಬಾನೇ ಲೈಟ್ ವೇಟ್ ಅಲ್ಲಿ ಮಾಡಿದ್ರು ಕೂಡ ರಿಚ್ ಲುಕಿಂಗ್ ಕೊಡುವಂತಹ ಪೆಂಡೆಂಟ್ ಡಿಸೈನ್ಸ್ ಅಂತಾನೆ ಹೇಳ್ಬೋದು ಈ ಒಂದು ಪೆಂಡೆಂಟ್ ನ ನೀವು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ನೆಲ್ಲಿಕಾಯಿ ಗುಂಡು ವಿತ್ ರೆಡ್ ಬೀಡ್ಸ್ ಇರುವಂತಹ ಗುಂಡಿನ ಸರ ಇದಕ್ಕೆ ಮ್ಯಾಚ್ ಮಾಡ್ಕೊಂಡ್ರೆ ಸ್ಯಾರೀಸ್ ಮೇಲೆಲ್ಲ ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಸೇಮ್ ಪ್ಯಾಟರ್ನ್ ಅಲ್ಲಿ ಮತ್ತೊಂದು ಡಿಸೈನು ಇದರಲ್ಲಿ ಪೆಂಡೆಂಟ್ ಸುತ್ತ ರೂಬಿ ಸ್ಟೋನ್ಸ್ ಅನ್ನ ಹಾಕಿರೋದ್ರಿಂದ ಇನ್ನೂ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ಡಿಸೈನು ಕ್ರಿಸ್ಟಲ್ ಬೀಡ್ಸ್ ಅಲ್ಲಿ ಮಾಡಿರುವಂತಹ ನೆಕ್ಲೆಸ್ಗೂ ಕೂಡ ಈ ತರ ಡಿಸೈನ್ಸ್ ನ ಮ್ಯಾಚ್ ಮಾಡ್ಕೋಬಹುದು ಅಂಡ್ ನಾನಿವತ್ತು ತೋರಿಸಿರುವಂತಹ ಪ್ರತಿಯೊಂದು ಪೆಂಡೆಂಟ್ ಡಿಸೈನ್ಸು ಕೂಡ pure ninety two point five silver ಅಲ್ಲೇ ಮಾಡಿರುವಂತದ್ದು ಇದಕ್ಕೆ twenty four carat gold polish ಅನ್ನ ಮಾಡಿರ್ತಾರೆ ಸೇಮ್ ಗೋಲ್ಡ್ ತರನೇ ಕಾಣುತ್ತೆ ಇದು ನೆಕ್ಸ್ಟ್ ನಾವಿಲ್ಲಿ ನೋಡ್ತಾ ಇರೋದು ಹಾರ್ಟ್ ಶೇಪ್ ಇರುವಂತಹ ಪೆಂಡೆಂಟ್ ಡಿಸೈನು ಇದು ರೆಡ್ ಆಂಟಿಕ್ ಫಿನಿಶ್ ಅಲ್ಲಿ ಬರುತ್ತೆ ಪೆಂಡೆಂಟ್ ಕೆಳಗೆ ಕಲರ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ನ ಕೊಟ್ಟಿದ್ದಾರೆ ಈ ತರ ಪೆಂಡೆಂಟ್ಸ್ ವಿ ಟೈಪ್ ಲಾಂಗ್ ಹಾರಗಳಿಗೆ ಸೂಟಬಲ್ ಆಗಿರುತ್ತೆ ಮತ್ತೊಂದು ಪಿಕಾಕ್ ಡಿಸೈನ್ ಇರುವಂತಹ ಪೆಂಡೆಂಟು ಇದರಲ್ಲಿ ನವರತ್ನ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ ಅಂಡ್ ಕೆಳಗೆ ಗೋಲ್ಡ್ ಬಾಲ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಬಂದಿದೆ ಸಿಂಪಲ್ ಆಗಿ ಒಂದು ಪ್ಲೇನ್ ಗೋಲ್ಡ್ ಚೈನ್ ಜೊತೆಗೆ ಈ ತರ ಪೆಂಡೆಂಟ್ಸ್ ನ ವೇರ್ ಮಾಡಬಹುದು ಹಾಗೆ ಇಲ್ಲಿ ನೋಡ್ತಾ ಇರೋದು ಸಿಂಪಲ್ ಪರ್ಲ್ ಡ್ರಾಪ್ಸ್ ಇರುವಂತಹ ಪೆಂಡೆಂಟ್ ಡಿಸೈನು ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರೋದು ಬ್ರೌನ್ ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಪೆಂಡೆಂಟ್ ಡಿಸೈನ್ಗಳು ಇದು ಫ್ಲವರ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ ನಿಮಗೆ ಡಿಸೈನು ಈ ರೀತಿಯ ಪೆಂಡೆಂಟ್ಸ್ ನ ಮೋಹನ್ ಮಾಲಾ ಹಾರ ಅಥವಾ ಒಂದೆಳೆಯ ಲಾಂಗ್ ಚೈನ್ ಜೊತೆಗೆ ವೇರ್ ಮಾಡಬಹುದು ಅಂಡ್ ಪೆಂಡೆಂಟ್ ಫಿನಿಶಿಂಗು ಅಷ್ಟೇ ನೋಡ್ಬೋದು ನೀವು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಪೆಂಡೆಂಟ್ ಡಿಸೈನ್ಸು ಅಷ್ಟೇ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಹಾಗೇನೆ ಯೂನಿಕ್ ಪ್ಯಾಟರ್ನ್ಸ್ ಅಲ್ಲಿ ಡಿಸೈನ್ ಮಾಡಿರುವಂತದ್ದು ನೆಕ್ಸ್ಟ್ ಡಿಸೈನ್ ಬಂದು ರೂಬಿ ಸ್ಟೋನ್ ಅಲ್ಲಿ ಮಾಡಿರುವಂತಹ ಬಾಲಾಜಿ ಪೆಂಡೆಂಟ್ ಡಿಸೈನು ಇದಕ್ಕೆ ಪರ್ಲ್ ಡ್ರಾಪ್ ಹ್ಯಾಂಗಿಂಗ್ಸ್ ಕೂಡ ಬರುತ್ತೆ ಈ ಒಂದು ಪೆಂಡೆಂಟ್ ನ ಮೂರು ಅಥವಾ ನಾಲ್ಕೆಳೆ ಇರುವಂತಹ ಬೀಡ್ಸ್ ಚೈನ್ಗೆ ಹಾಕೋಬಹುದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಒಂದಷ್ಟು ವೆರೈಟಿ ಆಗಿರುವಂತಹ ಪೆಂಡೆಂಟ್ ಡಿಸೈನ್ಸ್ ಗಳನ್ನ ನೋಡಬಹುದು ನಕಾಶ್ ವರ್ಕ್ ಹಾಗೇನೆ ಟೆಂಪಲ್ ಡಿಸೈನ್ ಅಲ್ಲಿ ಮಾಡಿರುವಂತದ್ದು ಇದರಲ್ಲಿ ನೀವು ನೋಡ್ತಾ ಇರಬಹುದು ಎರಡೆಳೆ ಮುತ್ತಿನ ಸರಕ್ಕೆ ಡಿಫ್ರೆಂಟ್ ಪೆಂಡೆಂಟ್ಸ್ ಅನ್ನ ಹಾಕಿ ತೋರಿಸಿದ್ದಾರೆ ಈ ಒಂದು ಮುತ್ತಿನ ಸರಗಳು ಏಯ್ಟೀನ್ ಇಂಚಿಂದ ತರ್ಟಿ ಸಿಕ್ಸ್ ಇಂಚ್ ವರೆಗೂ ಕೂಡ ಸಿಗುತ್ತೆ ಹಾಗೇನೆ ಅಮೆರಿಕನ್ ಡೈಮಂಡ್ ಅಲ್ಲಿ ಮಾಡಿರುವಂತಹ ಸ್ಮಾಲ್ ಪೆಂಡೆಂಟ್ಸ್ ಅನ್ನ ಕೂಡ ತೋರಿಸ್ತಾ ಇದ್ದಾರೆ ಇದನ್ನ ನೀವು ಕರಿಮಣಿ ಸರಕ್ಕೂ ಕೂಡ ಹಾಕೋಬಹುದು ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಪೆಂಡೆಂಟ್ ಡಿಸೈನ್ಸ್ ಎಲ್ಲವೂ ಕೂಡ ಶ್ರೀದೇವಿ ಸಿಲ್ವರ್ ಕುಂದಾಪುರ್ ಶಾಪಿಂದ ತೋರಿಸ್ತಾ ಇರೋದು. ಇದು ಉಡುಪಿ ಜಿಲ್ಲೆಯಲ್ಲಿ ಬರುತ್ತೆ. ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ಅಂಡ್ ಈ ರೀತಿಯ ಗೋಲ್ಡ್ ಪ್ಲೇಟೆಡ್ ಸಿಲ್ವರ್ ಜ್ಯುವೆಲ್ರಿಗಳಿಗೆ ಪ್ರೈಸ್ ಎಷ್ಟಾಗುತ್ತೆ ಅಂತ ತಿಳ್ಕೊಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿ. ಅಂಡ್ ಈ ಒಂದು ಶಾಪ್ನಲ್ಲಿ ನಿಮಗೆ ಆನ್ಲೈನ್ ಬುಕಿಂಗ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ಹೋಪ್ ನಿಮಗೆ ಇವತ್ತಿನ ಸಿಲ್ವರ್ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಯಿತು ಅನ್ಕೊಂತೀನಿ. ಮತ್ತಷ್ಟು ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ.